ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ raghuvaryak. ನಾನಿವತ್ತು ನಿಮಗೆ ಕೊಡೋದಕ್ಕೆ ಅಂತ ಬಂದಿರತಕ್ಕಂಥ ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ C C L live updates. Of course ನಿಮಗೆಲ್ಲ ಗೊತ್ತು, ನಾನು ಬಿಗ್ ಬಾಸ್ ನಂತರ ಸಿ ಸಿ ಎಲ್ ಲೈವ್ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇದ್ದೀನಿ. ಅದು ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ಗೊತ್ತು. ಯಾಕೆ ಅಂತಂದರೆ ಅವರು ನನ್ನ ರೆಗ್ಯುಲರ್ ಆಗಿ ನನ್ನ ವೀಡಿಯೋಗಳನ್ನ ಫಾಲೋ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನೀಗ ಈ ಒಂದು ವಿಡಿಯೋದಲ್ಲಿ ಕೊಡೋಕೆ ಬಂದಿರತಕ್ಕಂಥ C C L live updates ಏನಪ್ಪ ಅಂತಂದರೆ, ನಮ್ಮ Karnataka Buldozers next ಯಾರ ವಿರುದ್ಧ ಮ್ಯಾಚನ್ನು ಆಡಲಿದ್ದಾರೆ, ಯಾವ ಜಾಗದಲ್ಲಿ ಆಡಲಿದ್ದಾರೆ, ಯಾವತ್ತು ಆಡಲಿದ್ದಾರೆ, ಎಷ್ಟು ಗಂಟೆಗೆ ಆಡಲಿದ್ದಾರೆ, ಈ ಒಂದಷ್ಟು ಮಾಹಿತಿ ಜೊತೆ ಈ ಒಂದು ಸಣ್ಣ ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ನೀವು ಇಮಿಡಿಯೇಟ್ಲಿ ವಿಡಿಯೋನ ನೋಡೋದಕ್ಕೆ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ. ಸೊ ಬನ್ನಿ ಹಾಗಾದರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಮ್ಮ Karnataka Bulldozer C C L twenty twenty ಫೈವಲ್ಲಿ already hat-trick ಗೆಲುವನ್ನು ಪಡ್ಕೊಂಡಿದೆ. ಸೊ ಅದು ಎಲ್ಲರಿಗೂ ಗೊತ್ತು. ಟಿ ವಿ ನೋಡಿದವ್ರಿಗೆ ಅಥವಾ ಮೊಬೈಲಲ್ಲಿ ಮ್ಯಾಚ್ ನೋಡಿದವ್ರಿಗೆ ಅಥವಾ ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ, ನನ್ನನ್ನು ರೆಗ್ಯುಲರ್ ಫಾಲೋ ಆಗಿರೋದ್ರಿಂದ ಅವ್ರುಗಳಿಗೆ ಗೊತ್ತು ಕರ್ನಾಟಕ ಬುಲ್ಡೋಜರ್ಸ್ ಎಷ್ಟು ಮ್ಯಾಚ್ಗಳನ್ನ ಗೆದ್ದಿದ್ದಾರೆ C C L twenty twenty ಫೈವಲ್ಲಿ, ಯಾವಾಗ ಗೆದ್ದಿದ್ದಾರೆ, ಯಾರ್ಯಾರಿಗೆ ಗುಮ್ಮಿದ್ದಾರೆ ಅಂತ ನಾನು ಆಲ್ರೆಡಿ ರೆಗ್ಯುಲರ್ ಅಪ್ಡೇಟ್ಸ್ ಕೊಡ್ತಾ ಬಂದಿದ್ದೀನಿ. ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದಾರೆ ಅವರೆಲ್ಲ ಹೋಗ್ಬಿಟ್ಟು ನೀವು ನನ್ನ ವೀಡಿಯೋನ ಚೆಕ್ ಮಾಡ್ಕೊಳ್ಳಿ, ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಮಣ್ಣು ಮುಗಿಸಿದ್ದು ಯಾರಿಗೆ ಅಂತಂದರೆ ತೆಲುಗು ವಾರಿಯರ್ಸ್ಗೆ. ಸೊ ಆ ಒಂದು ಮ್ಯಾಚ್ ನಡೆದಿದ್ದು ಫೆಬ್ರವರಿ ಎಂಟನೇ ತಾರೀಕು. ಅವತ್ತಿನ ದಿನ ನಿಜವಾಗ್ಲೂ ತುಂಬಾ ಅಪ್ರಿಷಿಯೇಟ್ ಮಾಡಬೇಕು ತೆಲುಗು ವಾರಿಯರ್ಸ್ ಅವರಿಗೆ. ಯಾಕೆ ಅಪ್ರಿಷಿಯೇಟ್ ಮಾಡಬೇಕಂತ ಇವತ್ತು ಹೇಳ್ತಾ ಇದ್ದೀನಿ ಅಂತಂದರೆ, ಮೂರು ಮ್ಯಾಚ್ಗಳು ನಡೆದ ಮೇಲೆ ಕರ್ನಾಟಕ ಬುಲ್ಡೋಜರ್ಸ್ಗೆ ಅಟ್ಲೀಸ್ಟ್ ಒಂದು ಒಳ್ಳೆ ಖಡಕ್ಕಾಗಿರ್ತಕ್ಕಂಥ ಪೈಪೋಟಿ ಕಾಂಪಿಟೇಷನ್ ಅಂತ ಕೊಟ್ಟಿದ್ದು ಡೆಫಿನೆಟ್ಲಿ ಅದು ತೆಲುಗು ವಾರಿಯರ್ಸ್ ಅಂತಲೇ ಅನಿಸ್ತು ನನಗೆ. ಅದಕ್ಕೋಸ್ಕರ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಚೆನ್ನೈ ರೈನೋಸ್ ಅವ್ರ ಮ್ಯಾಚ್ ನಡೀತು ಫೆಬ್ರವರಿ ಫೋರ್ಟೀನ್ತ್ ವ್ಯಾಲೆಂಟೈನ್ಸ್ ಡೇ ದಿನ. ಎಲ್ಲರೂ ಕೂಡ ಗರ್ಲ್ ಫ್ರೆಂಡ್ ಇದ್ದವರೆಲ್ಲ ನೀವು ಹುಡುಗಿ ಜೊತೆ ಬ್ಯುಸಿ ಆಗಿಬಿಟ್ರಿ, ಅದು ಯಾವ್ಯಾವ ಪೊದೆಯಲ್ಲಿ ಸೆಟ್ಲ್ ಆಗಿದ್ರೋ ಗೊತ್ತಿಲ್ಲ. ಬಟ್ ನಾನಂತೂ ಡೆಫಿನೆಟ್ಲಿ ಮೊಬೈಲ್ ಹಿಡ್ಕೊಂಡು ಮ್ಯಾಚಲ್ಲಿ ಬ್ಯುಸಿ ಆಗೋಗಿದೆ. ಯಾಕೆ ಅಂದರೆ ಹೈದರಾಬಾದ್ಗೆ ಹೋಗಿ ಮ್ಯಾಚ್ ನೋಡುವಂಥ ಪರಿಸ್ಥಿತಿಲಿ ಇರಲಿಲ್ಲ. ಸೊ ಹಾಗಾಗಿ ನಾನು ಮೊಬೈಲಲ್ಲೇ ನೋಡ್ಬಿಟ್ಟು ನಿಮಗೆ ಲೈವ್ ಅಪ್ಡೇಟ್ಸ್ ಕೂಡ ಕೊಟ್ಟೆ. ಸೊ ಆ ಒಂದು ಮ್ಯಾಚಲ್ಲಿ ಚೆನ್ನೈ ರೈನೋಸ್ವರೆಗೂ ಮಣ್ಣು ಮುಗಿಸಿದ್ರು, ಹುಚ್ಚ ವಹಿಸಿದ್ರು, ಮನೆ ಕಳಿಸಿದ್ರು ಹೈದರಾಬಾದ್ ಸ್ಟೇಡಿಯಮಿಂದ. ಅದಾದ ಮರುದಿನ ಫೆಬ್ರವರಿ ಹದಿನೈದನೇ ತಾರೀಕು ಫೆಬ್ರವರಿ ಹದಿನೈದನೇ ತಾರೀಕು ಶನಿವಾರ ಮಧ್ಯಾಹ್ನ ಎರಡು ಗಂಟೆಗೆ ನಡೆದಂಥ ಮ್ಯಾಚಲ್ಲೂ ಕೂಡ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಅಂದರೆ ಇವ್ರಿಗೆ ಮುಂಬೈ ಹೀರೋಸ್ಗೆ, ಸಾರಿ ದಯವಿಟ್ಟು ಕ್ಷಮೆ ಇರಲಿ, ಮುಂಬೈ ಹೀರೋಸ್ಗೆ ಮಣ್ಣು ಮುಗಿಸಿದ್ರು. ಆ ಒಂದು ಮುಂಬೈ ಹೀರೋಸ್ ಮ್ಯಾಚ್ ಬಗ್ಗೆ ನಾನು ಮಾತಾಡಬೇಕು ಅಂತಂದರೆ ತುಂಬ ತುಂಬ ಬೇಜಾರಾಯಿತು. ಮುಂಬೈ ಹೀರೋಸ್ ಆ ಒಂದು ಮುಂಬೈ ಟೀಮನ್ನು ನೆನೆಸ್ಕೊಂಡ್ರೆ ತುಂಬ ಬೇಜಾರಾಯಿತು. ಯಾಕೆ ಅಂತಂದರೆ ಈ ನಾಯ ಸೋಲು ಅಂದರೆ ಡೆಫಿನೆಟ್ಲಿ ಅವ್ರದ್ದೇನೆ. ಅಷ್ಟೊಂದು ಕೀಳಾಗಿತ್ತು ಅವರ ಒಂದು ಸೋಲು. ನನಗಂತೂ ಖುಷಿ ಆಯಿತು ಅಂತ ಹೇಳೋಕ್ಕಾಗಲ್ಲ, ತುಂಬಾ ಬೇಜಾರಾಯಿತು. ಅವರು ನೆನೆಸ್ಕೊಂಡು ಅಯ್ಯೋ ಪಾಪ ಅನಿಸ್ತು. ಅದ್ರ ಬಗ್ಗೆ ಕೂಡ ನಾನು ಲೈವ್ ಅಪ್ಡೇಟ್ಸ್ ಕೊಟ್ಟಿದ್ದೆ, ಯಾರು ನೋಡಿಲ್ಲ ಅದನ್ನು ಹಿಂದೆ ಚೆಕ್ ಮಾಡಿ. ಇದಾದ ಮೇಲೆ ನೆಕ್ಸ್ಟ್ ಈ ಒಂದು ಸತತವಾಗಿ ಕರ್ನಾಟಕ ಬುಲ್ಡೋಜರ್ಸ್ ಸತತವಾಗಿ ಗೆಲ್ತಾ ಬಂದಿದ್ದಾರೆ, ಮೂರು ಮ್ಯಾಚ್ಗಳನ್ನ ಗೆದ್ದಿದ್ದಾರೆ. ಈಗ ಇರ್ತಕ್ಕಂಥ ನೆಕ್ಸ್ಟ್ ಮ್ಯಾಚ್ ಯಾರ ವಿರುದ್ಧ ಅಂತಂದರೆ ಪಂಜಾಬ್ ಪಂಜಾಬ್ the share ಅಂತ ಅವರ ಒಂದು ಟೀಮ್ ಹೆಸರು. ಪಂಜಾಬ್ ಅವರ ಜೊತೆ ನೆಕ್ಸ್ಟ್ ಮ್ಯಾಚ್ ಕರ್ನಾಟಕ ಬುಲ್ಡೋಜರ್ಸ್ ಇದೆ. ಸೊ ಈ ಒಂದು ಮ್ಯಾಚ್ ಎಲ್ಲಿ ನಡೀತಾ ಇದೆ ಅಂತಂದರೆ ಸೂರತ್ನಲ್ಲಿ ನಡೀತಾ ಇದೆ. ಹೌದು, ಸೂರತ್ನಲ್ಲಿ ಪಂಜಾಬ್ the share Punjab ಅವರ ವಿರುದ್ಧ ಕರ್ನಾಟಕ ಬುಲ್ಡೋಜರ್ಸ್ ಮ್ಯಾಚ್ ನಡೆಯಲಿದೆ. ಅದು ಯಾವತ್ತು ಅಂತಂದರೆ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು. ಹೌದು, ಇನ್ನೇನು ಹತ್ರ ಬಂತು ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು. ಸೊ ಅದಕ್ಕಿಂತ ಮುಂಚೆ ನೋಡಿ, ನಾನು almost four five days before ನಾನು ವಿಡಿಯೋ ಅಪ್ಡೇಟ್ಸ್ ಕೊಡ್ತಾ ಇದ್ದೀನಿ ನಿಮಗೆ. ಸೊ ಯಾರೆಲ್ಲ ಅಲ್ಲಿವರೆಗೂ ಟೈಮ್ ಇದೆ, ಆ ಒಂದು ಮ್ಯಾಚ್ನ ಯಾವ ರೀತಿ ನೋಡಬೇಕಂತ ಹೇಳ್ತಾ ಹೋಗ್ತೀನಿ. ಸೊ ಈ ಗ್ಯಾಪಲ್ಲಿ ನಾನೀಗ ಕಂಪ್ಲೀಟ್ ಅಪ್ಡೇಟ್ ಕೊಡೋದಾದರೆ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು Karnataka Bulldozers versus Punjab the Sher ಈ ಒಂದು ಮ್ಯಾಚ್ ಸೂರತ್ನಲ್ಲಿ ನಡೆಯಲಿದೆ. ಎಷ್ಟು ಗಂಟೆಗೆ ಅಂತ ಹೇಳೋದಾದರೆ ಸಂಜೆ ಆರು ಮೂವತ್ತಕ್ಕೆ. ಹೌದು, ಅವತ್ತಿನ ದಿನ ಯಾರೂ ಕೂಡ ಮಿಸ್ ಮಾಡದೆ ಟಿ ವಿ ಮುಂದೆ ಕೂತ್ಕೊಂಡು ನೋಡ್ತಾ ಇರಿ. Karnataka Bulldozers match definitely win ಆಗ್ತಾರೆ ಅವತ್ತು ಕೂಡ. ಸೊ ಅದನ್ನು ನಾನು ಪ್ರತಿ ಮ್ಯಾಚಲ್ಲೂ ಪ್ರತಿ ಮ್ಯಾಚ್ ಬಗ್ಗೆ ನಾನು ಅಪ್ಡೇಟ್ಸ್ ಕೊಡಬೇಕಾದ್ರೂ ಕೂಡ ಹೇಳ್ತಾ ಇರ್ತೀನಿ. ನನ್ನ INSTAGRAM ಪೇಜಲ್ಲಿ ಅಡ್ವಾನ್ಸ್ಡಾಗಿ ಹೇಳ್ತಾ ಇರ್ತೀನಿ. ಡೆಫಿನೆಟ್ಲಿ ನೆಕ್ಸ್ಟ್ ನಡೀತಕ್ಕಂಥ ಮ್ಯಾಚಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ಅವರೇ ಗೆಲ್ತಾರೆ ಅಂತ ನಾನು ರೆಗ್ಯುಲರ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಅದೇ ನಿಜ ಆಗಿದೆ. ಹಾಗಂತ ನಾನೇನೋ ದೊಡ್ಡದಾಗಿ ಮೇಧಾವಿ ಅಂತಲ್ಲ, ನಾನೇನೋ ಜ್ಯೋತಿಷ ಹೇಳಕ್ಕೆ ಬರುತ್ತೆ ಅಂತಲ್ಲ, ಅಥವಾ ನಾನೇನೋ ಪವಾಡ ಪುರುಷ ಅಂತಲ್ಲ. ಅದು ನಮ್ಮ ಟೀಮ್ ಮೇಲಿರ್ತಕ್ಕಂಥ ನಂಬಿಕೆ, ನಮ್ಮ ಟೀಮ್ ಕ್ಯಾಪ್ಟನ್ ಕಿಚ್ಚ ಸುದೀಪ್ ಅವರ ಮೇಲಿರ್ತಕ್ಕಂಥ ನಂಬಿಕೆ, ಅವರ ತಾಳ್ಮೆ, ಅವರ ಒಂದು ಎಕ್ಸ್ಪೀರಿಯನ್ಸ್, ಅವರು ತಂಡನ ಅವರ ಒಂದು ಟೀಮ್ನ ಅವರು ಗೈಡ್ ಮಾಡ್ತಕ್ಕಂಥ ರೀತಿ, ಇವೆಲ್ಲ ರೀತಿ ನೀತಿಗಳು ಗೊತ್ತಾದ ಮೇಲೆ ನನಗೆ ನನ್ನ ಕರ್ನಾಟಕ ಬುಲ್ಡೋಜರ್ಸ್ ಮೇಲೆ ನಂಬಿಕೆ ಜಾಸ್ತಿ ಆಗಿದೆ. ಸೊ ಇದಿಷ್ಟು. ಸೊ ನೆಕ್ಸ್ಟ್ ನಡೀತಕ್ಕಂಥ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ನಡೀತಕ್ಕಂಥ ಮ್ಯಾಚಲ್ಲಿ ಡೆಫಿನೆಟ್ಲಿ ಕರ್ನಾಟಕ ಬುಲ್ಡೋಜರ್ಸ್ ವಿನ್ ಆಗ್ತಾರೆ ಅಂತ ನಾನು ನಂಬಿದ್ದೀನಿ. ನಿಮ್ಮ ಒಂದು ಆಯ್ಕೆ ಯಾರಾಗಿರ್ತಾರೆ, ಆ ಒಂದು ಮ್ಯಾಚಲ್ಲಿ ಯಾರು ಗೆಲ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ? ನಿಮ್ಮ ಒಂದು ಅನಿಸಿಕೆಯ ಉತ್ತರನ ನೀವು ಕಮೆಂಟಲ್ಲಿ ತಿಳಿಸಿ. ಇದಾದ ಮೇಲೆ ನೆಕ್ಸ್ಟ್ ನಿಮಗಿನ್ನೂ ಒಂದು ಫೋರ್ ಫೈವ್ ಡೇಸ್ ಟೈಮ್ ಇದೆ. ಸೊ ಪದೇ ಪದೇ ಕಮೆಂಟಲ್ಲಿ ಕೇಳ್ತಾ ಇರ್ತೀರಾ, ನೀವು ವಿಡಿಯೋ ಪೂರ್ತಿ ನೋಡಲ್ಲ. ನಾನು ವಿಡಿಯೋದಲ್ಲೇ ಎಕ್ಸ್ಪ್ಲೇನ್ ಮಾಡಿರ್ತೀನಿ, ಬಟ್ ಆದರೂ ಕೂಡ ನೀವು ಕಮೆಂಟಲ್ಲಿ ಬಂದ್ಬಿಟ್ಟು ಬ್ರೋ ಹೆಂಗೆ ನೋಡಬೇಕು ಬ್ರೋ ಅಂತ ಕೇಳ್ತೀರಾ. What is this yeah? ಅದು ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ನಾನು ಇಲ್ಲಿ ಇಷ್ಟೊಂದು ನಿಮಗೆ ಲೆಂತ್ ಸಾಲಿಲ್ಲ ಅಂತಂದರೆ ನಿಮ್ಗೆ INSTAGRAMಲ್ಲಿ ನಾನು ಒಂದು ನಿಮಿಷದಲ್ಲಿ ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಅಲ್ಲಾದರೂ ಬಂದ್ಬಿಟ್ಟು ನೀವು ನೋಡಿದ್ರೆ ಮ್ಯಾಟ್ರ್ ಅರ್ಥ ಆಗುತ್ತೆ. ಏನು ಅಂತಂದರೆ ನೀವು ಹೆಂಗೆ ನೋಡಬೇಕು ಲೈವ್ ಅಂತ ನೋಡಿ ಕೇಳ್ತಾನೆ ಇರ್ತೀರಾ. ನನ್ನ ಹಿಂದಿನ ವೀಡಿಯೋದಲ್ಲಿ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅದನ್ನು ಸ್ವಲ್ಪ ನೀಟಾಗಿ ಅಬ್ಸರ್ವ್ ಮಾಡಿ. ಅಥವಾ INSTAGRAMಲ್ಲಿ ಬಂದ್ಬಿಟ್ಟು ನನ್ನ ಪೇಜಲ್ಲಿ ರೀಸೆಂಟಾಗಿ ಅಪ್ಲೋಡ್ ಮಾಡಿದ್ದೀನಿ ಯಾವ ರೀತಿ ನೋಡಬೇಕು ಅಂತ, ಸೊ ಯಾವ ಆ್ಯಪಲ್ಲಿ ನೋಡಬೇಕು ಅಂತ. ಸಬ್ಸ್ಕ್ರಿಪ್ಷನ್ ಇರುತ್ತಾ ಅಂತ ಕೇಳ್ತೀರಾ? ಹೌದು, ಸಬ್ಸ್ಕ್ರಿಪ್ಷನ್ ಇರುತ್ತೆ. ಲಾಸ್ಟ್ ಟೈಮ್ ಇರಲಿಲ್ಲ, ಬಟ್ ಈಗ ಈಗ ಒಂದು ಅಪ್ಡೇಟ್ ಆ್ಯಪ್ ಬಂದಿದೆ, ಜಿಯೋ ಹಾಟ್ ಹಾಟ್ ಸ್ಟಾರ್ ಅಂತ ಒಂದು ಆ್ಯಪ್ ಬಂದಿದೆ. ಸೊ ನೀವು ಸಬ್ಸ್ಕ್ರಿಪ್ಷನ್ ತೊಗೋಬೇಕು. ಒನ್ ಫಾರ್ಟಿ ನೈನ್ ರುಪೀಸ್ ಏನೋ ಸಬ್ಸ್ಕ್ರಿಪ್ಷನ್ ಇರುತ್ತೆ. ಸೊ ನೀವು ಅದನ್ನ ದುಡ್ಡು ಕೊಟ್ಟು ಸಬ್ಸ್ಕ್ರಿಪ್ಷನ್ ತೊಗೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಂಡ ಮೇಲೆ ನೀವು ಲೈವ್ ಮ್ಯಾಚನ್ನು ನೋಡ್ಬೋದು. ಅದಾಗಲಿಲ್ಲ ಅಂತಂದರೆ ಟಿ ವಿ ಮೂಲಕ ನೀವು ನೋಡ್ಬೋದು. ಸೊ ಟಿ ವಿ ಮೂಲಕ ಹೆಂಗೆ ನೋಡಬೇಕು ಅಂತ ಗೊತ್ತಾಗಲಿಲ್ಲ ಅಂದರೆ ನನ್ನ INSTAGRAM ಪೇಜಲ್ಲಿ ಫಾಲೋ ಮಾಡಿ, ನನಗೆ ಹಾಯ್ ಅಂತ ಮೆಸೇಜ್ ಹಾಕಿ ನೀವು ಅಲ್ಲಿ ನನಗೆ ಕೇಳಿದ್ರೆ ನಾನು ನಿಮ್ಗೆ ಅಲ್ಲೇ ಹೇಳ್ತೀನಿ ಯಾವ ಒಂದು ಆ್ಯಪಲ್ಲಿ ಯಾವ ರೀತಿ ಎಲ್ಲ ನೋಡ್ಬೋದು ಮೊಬೈಲಲ್ಲಿ, ಟಿ ವಿಲಿ ಅಂತ. ನಾನು ನೀಟಾಗಿ ಇನ್ನೂ ಡೆಪ್ತಾಗಿ ನಿಮಗೆ ನನ್ನ ವೀಡಿಯೋ ಪ್ರೂಫ್ಗಳನ್ನ ಸೆಂಡ್ ಮಾಡಿ ನಿಮಗೆ ಆ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸೋಣ. ಟೈಮ್ ಆಯಿತು. ಸೊ ಹಾಗಾಗಿ ಇದಿಷ್ಟು ನಾನು ಇವತ್ತು ಕೊಡೋದಕ್ಕೆ ಅಂತ ಬಂದಂಥ live updates C C L twenty twenty five Karnataka Buldozers ಬಗ್ಗೆ. ಗೊತ್ತಾಯ್ತಲ್ಲ, ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ಯಾರು ಕೂಡ ಮಿಸ್ ಮಾಡಬೇಡಿ. ಕರ್ನಾಟಕ ಬುಲ್ಡೋಜರ್ಸ್ ಈ ಸಲ ಈಗ ನಡೀತಕ್ಕಂಥ ನೆಕ್ಸ್ಟ್ ಮ್ಯಾಚಲ್ಲೂ ಕೂಡ ಗೆಲುವು ನಮ್ಮದೇ. ಅದು ನಾನು ಹೇಳ್ತೀನಿ, ನೀವು ಕೂಡ ಕಮೆಂಟಲ್ಲಿ ಅದನ್ನು ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಕೊನೆಯದಾಗಿ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಯಾರ್ಯಾರಿಗೆ ಹೊಸ ಹೊಸ ಅಪ್ಡೇಟ್ಸ್ ಬೇಕು ಅಂತ ಅನ್ಕೊಂತೀರಾ ಇದೇ ರೀತಿ, ಸೊ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಬಡ ಕಲಾವಿದನಿಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.